ಮಾದೇವ ಬಾರೆಯ ದರುಶನವ ನೀಡಯ್ಯ. ಮಾದೇವ ಬಾರೆಯ ದರುಶನವ ನೀಡಯ್ಯ. ಕರುಣಿಸಿ ಬಾರೋ ದರುಶನ ತೋರೋ, ಕರುಣಿಸಿ ಬಾರೋ ದರುಶನ ತೋರೋ, ದೀನರ ಕಾಪಾಡಲೋ, ಬಕುತರ ಕಾಪಾಡಲೋ. ಮಾದೇವ ಬಾರೆಯ ದರುಶನವ ತೋರೆಯ. ಬಾಳಲಿ ನಾನು ನೊಂದಿಗೆ ನಯ್ಯ, ದಾರಿ ಕಾಣದೆ ನಾನು ಬಾಳಲಿ ನಾನು ನೊಂದಿಗೆ ನಯ್ಯ, ದಾರಿ ಕಾಣದೆ ನಾನು ಮೂಡಲಗಿರಿಯೋನೆ ಮೂಡಲಗಿರಿಯೋನೆ ಮುದ್ದು ಮಾದೇವನೇ, ಎದ್ದು ನೀ ಬಾರೆಯ ದೇವ, ಎದ್ದು ನೀ ಬಾರೆಯ. ಮಾದೇವ ಬಾರೆಯ ನೀ ದರುಶನವ ತೋರೆಯ. ಕರುಣಿಸಿ ಬಾರೋ ದರುಶನ ನೀಡೋ, ಕರುಣಿಸಿ ಬಾರೋ ದರುಶನ ನೀಡೋ, ದೀನರ ಕಾಪಾಡಲೋ, ಮಕುತನ ನೋಡಲೋ. ಮಾದೇವ ಬಾರೆಯಾನೆ ದರುಶನವ ನೀಡಯ್ಯ. ನಿನ್ನನು ಕಾಣುವ ಆಸೆಯು ಎಂದು ಕಾಣೆ ನಾನು ಏಕೆಂದೋ, ನಿನ್ನನು ಕಾಣುವ ಆಸೆಯು ಎಂದು ಕಾಣೆ ನಾನು ಏಕೆಂದೋ. ಕಾಲು ಬೆಟ್ಟದ ಗಿರಿಯೋ ಮೇಲು ಬೆಟ್ಟದ ನಡೆಯೋ ಒಂದದು ನಾನಡಿಯೇ ದೇವ ಏನನು ನಾ ತಿಳಿಯೇ. ಮಾದೇವ ಬಾರೆಯ ದರುಶನವ ನೀಡಯ್ಯ. ಹೌದು, ಕರುಣಿಸಿ ಬಾರೋ ದರುಶನ ತೋರೋ, ಕರುಣಿಸಿ ಬಾರೋ ದರುಶನ ತೋರೋ, ದೀನರ ಕಾಪಾಡಲೋ, ಮೊರೆಯನು ಕೇಳಲೋ. ಮಾದೇವ ಬಾರೆಯಾರಿ ದರುಶನವ ತೋರೆಯ. ಆ ಮಾದಪ್ಪನ ಮೇಲೆ ಒಂದು ಗೀತೆಯನ್ನು ಹಾಡಿ. ಉಘೇ ಮಾದಪ್ಪ.
ಈಗ ಹೇಳ್ತಾರೆ, ಎಲ್ಲ ಕತೆ ಕೇಳ್ತಾವ್ರೆ, ಕೆಲವರು ನಿದ್ದೆ ಮಾಡ್ಕೊಂಡೇ ಕೇಳ್ತಾವ್ರೆ.
ಹಿಂಗಿದ್ರೆ ಸೂಪರ್ ಕಣ.
ಸೊಂಟ ಬಿಗಿಲ್ಲ ಕಣವ, ಬೆನ್ನೂರಿನಾರ ಪಣ್ಣ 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 ಹೊಡ್ತಾ ಬರ್ತವೆ, ಕುಂತ್ಕೊಳಕ್ಕಾಗಲ್ಲ, ನೂರೆಂಟು ರೋಗ. ಹ್ಞೂ ಅದಕ್ಕೆ ಆ ರೋಗವನ್ನು ದೂರ ಮಾಡಬೇಕಾದ್ರೆ ಭವರೋಗ ವೈದ್ಯನಾಥಂತ ಭಗವಂತನ ಕಡೆ ನಾವು ಮನಸ್ಸು ಮಾಡಬೇಕು. ಈ ಕಲಿಯುಗದಲ್ಲಿ ಆ ಭಗವಂತ ನಾಮಸ್ಮರಣೆಯಿಂದ ಮಾತ್ರವಲ್ಲದೆ ಮತ್ತಾವುದಿಂದಲೂ ಈ ರೋಗ ರುಜಿನ ದೂರವಾಗಲ್ಲ. ಅಂದಮೇಲೆ ನೀವೆಲ್ಲರೂ ಗಟ್ಟಿಯಾಗಿ ಒಂದ್ಸಲ ಗೋವಿಂದ ಅನ್ನಿ. ಕಥೆಯಲ್ಲಿ ಬಿಟ್ಟು ಅಂತ ಕೇಳಿದ್ರು, ಅವ್ರು ಹೇಳಲಿಲ್ಲ.
ಅದೇ ಇವಾಗ ಟೀ ಕೊಟ್ರಲ್ಲ, ಅಲ್ಲಿಗೆ ಬಿಟ್ಟಿರೋದು.
ಟೀ ಕೊಟ್ಟತಕ್ಕೆ
ಹ್ಞೂ.
ಲಕ್ಷ್ಮೀ ರಮಣ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ. ಕೆಲವರು ಗೋವಿಂದ ಅನ್ಬೇಕಾದ್ರು ನಾಚಿಕೆ.
ಹೌದು.
ಯಾರೋ ಒಬ್ರು ಹಿಂಗೆ ಕತೆ ಮಾಡ್ತಾ ಇದ್ದೆ ನಾನು, ಲಕ್ಷ್ಮೀ ರಮಣ ಗೋವಿಂದ ಅಂದ್ರೆ ಸಾಕು, ಆಯಮ್ಮ ನಾನು ಹಂಗೆ ಎಂದೇ ಅನ್ನೋದು. ಆಂಜನೇಯ ವರದ ಗೋವಿಂದ ನಾನು ಹಂಗೆ ಅಂದೆ. ಯಾಕೆ ಅಮ್ಮ ಹಿಂಗಂತದಲ್ಲ, ವಿಚಾರ ನಮಗೆ ಗೊತ್ತಾಗ್ಲಿಲ್ಲ. ಬೆಳಗಾದ ಮೇಲೆ ನಾವು ಕತೆ ಬಿಟ್ಟ ಮೇಲೆ ಕೇಳ್ದೋ, ಈ ಅಮ್ಮ ಯಾಕೆ ನಾನು ಹಂಗೆ ಅಂದೆ ನಾನು ಹಂಗೆ ಅಂತದಲ್ಲ ಅಂತ. ಅದಕ್ಕೆ ನಮ್ಮ ಅಣ್ಣನಂತವ್ರು ಹೇಳಿದ್ರು, ಆ ಅಮ್ಮನ ಯಜಮಾನರ ಹೆಸರು ಗೋವಿಂದಪ್ಪ ಅಂತ. ಇಷ್ಟು ಜನರ ಎದುರುಗಳಲ್ಲೆಲ್ಲ ದಾಸರು ನಮ್ಮ ಯಜಮಾನರ ಹೆಸರು ಹೇಳಿಸ್ತಾರಲ್ಲ ಅಂದ್ಬಿಟ್ಟು ನಾವು ಲಕ್ಷ್ಮೀ ರಮಣ ಗೋವಿಂದ ನಾನು ಹಂಗೆ ಎಂದೆ ನಾನು ಹಂಗೆ ಎಂದೆ ಅನ್ನೋದು.
ವಿನಾಯಕ.
ಹಾಗೆ ಆ ಗೋವಿಂದನಿಗಿಂತಲೂ ಈ ಗೋವಿಂದನೇ ದೊಡ್ಡವನು. ಯಾವ ಗೋವಿಂದ? ತಾಲಿ ಕಟ್ಟಿರ್ತಾನಲ್ಲ, ಈ ಗೋವಿಂದನೇ ದೊಡ್ಡವನು. ಇವನೊಬ್ಬ ತೃಪ್ತಿ ಪಟ್ಟರೆ ಆ ಗೋವಿಂದ ತೃಪ್ತಿ ಪಟ್ಟಂಗೆಯ. ಇವನು ತೃಪ್ತಿ ಪಡಲಿಲ್ಲ ಅಂದರೆ ಅವನು ತೃಪ್ತಿ ಪಡಲ್ಲ. ಅಂದಮೇಲೆ ಈ ಕಡೆ ಕಥಾಭಾಗದ ಕಡೆ ಬರೋಣ. ಯಾವ ಮಹಾನುಭಾವನಾರ್ತಕ್ಕಂಥ ಸತ್ಯವ್ರತ ಎಷ್ಟೇ ಅಂಗಲಾಚಿ ಬೇಡಿದರು ಭಗವಂತ ಕರುಣೆ ತೋರಲಿಲ್ಲ, ನಿರಾಕರಿಸಿ ಅದೃಶ್ಯನಾಗಿ ಥಟ್ಟನ ಮಾಯವಾಗ್ಬಿಟ್ಟ. ಹಿಡಿದ ಪಟ್ಟ ಬಿಟ್ಟು ನೋಡಿದ ರಾಜ ಸಭೆಯಲ್ಲಿ ಅಲ್ಲೋಲು ಕಲ್ಲೋಲು ಆಗೋದ್ರು, ಜ್ಞಾನ ಕೆಟ್ಟು ಹೋದರು, ಮೂರ್ತಿ ಇಮ್ಮಡಿಯಾಗಿದ್ರು, ತಲೆ ಕೆಟ್ಟು ಹೋದರು. ಯಾಕೆ? ಭಗವಂತ ಬಂದಂಥ ರಭಸಕ್ಕೆ, ಅವನ ಘೋರವಾದ ಗರ್ಜನೆಗೆ ಸಭೆಯೆಲ್ಲ ಅಲ್ಲೋಲ ಕಲ್ಲೋಲವಾಗೋಗ್ಬಿಡೋದು. ಈ ಕಷ್ಟವನ್ನು ಯಾರಲ್ಲಿ ಹೇಳಿಕೊಳ್ಳಿ, ಯಾರಲ್ಲಿ ತೋಡಿಕೊಳ್ಳಲಿ, ಯಾರನ್ನ ಕಷ್ಟವನ್ನು ಪರಿಹಾರ ಮಾಡ್ತಾರೆ ಅಂತ ಯಾವ ಮಹಾರಾಜ ಸತ್ಯವ್ರತ ಕಣ್ಣಲ್ಲಿ ಕಂಬನಿಗರಿಯುತ್ತಾ ಸತಿಯಿರುವ ದೇವಿಯ ಮಂದಿರದ ಕಡೆಗೆ ಬಂದ.
ಯಾವ ಚಂದ್ರಹಾಸೆ ಆ ದೇವಿ ಪೂಜೆ ಮಾಡ್ತಾ ಇದ್ದಲ್ಲ, ಆ ದೇವಿಯ ಮಂದಿರದ ಕಡೆ ಬರ್ತಾ ಇದ್ದಾನೆ. ಯಾವ ಮಹಾತಾಯಿ ಆ ಚಂದ್ರಹಾಸೆ ತಟ್ಟೆಯಲ್ಲಿ ಗಂಧ, ಅಕ್ಷತೆ, ಪುನುಗು, ಪನ್ನೀರು, ಜಾಜಿ, ಕುಸುಮ, ಅರಿಶಿನ, ಕುಂಕುಮ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇಟ್ಕೊಂಡು ತನ್ನ ಸಖಿಯರಿಂದ ಒಡಗೂಡಿ ಆ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ, ಆ ಜಗದಂಬೆಯನ್ನ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ. ಅರ್ಶಿನ ಕುಂಕುಮ ಕೊಡಿ. ಅರಿಶಿನ ಕುಂಕು ಎಲ್ರಿಗೂ ಅರ್ಶಿನ ಕುಂಕುಮ ಕೊಡಿ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆದೆ.
ಸುಭದ್ರ ಅವರಲ್ಲ, ಅವ್ರು ಕೊಡಿ. ಇಲ್ಲ, ಇಲ್ಲೇ ಬೇಡ ಬೇಡ.
ಎಂದೆಂದು ಇರುವಂತೆ ಅರಸಮ್ಮ ತುಳಸಿ, ಎಂದೆಂದು ಇರುವಂತೆ ಅರಸಮ್ಮ ತುಳಸಿ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ. ಮಾತಾ ತಾಯೇ ಅಮ್ಮ.
ಏ ಮಹಾತಾಯಿ, ಶುಂಭ ನಿಶುಂಭರನ್ನು ಕೊಂದು ಶಾಂಭವಿ ಎಂಬ ಹೆಸರು ಪಡೆದಿದ್ದೀಯ. ಭೀಮನೆಂಬ ರಕ್ಕಸನ ಕೊಂದು ಭೀಮೇ ಎಂಬ ಹೆಸರು ಗಳಿಸಿದ್ದೀಯ. ಮಹಿಷಾಸುರನೆಂಬ ರಕ್ಕಸನ ಮರ್ದಿಸಿ ಮಹಿಷ ಮರ್ದಿನಿ ಎಂಬತಕ್ಕಂಥ ಹೆಸರು ಪಡ್ಕೊಂಡಿದ್ದೀಯ. ನನಗಿನ್ಯಾವ ಭಾಗ್ಯ ಬೇಡ ತಾಯಿ, ನನ್ನ ಅರಿಶಿನ ಕುಂಕುಮ ಸೌಭಾಗ್ಯವೊಂದನ್ನು ಕಾಪಾಡು ತಾಯೇ, ಕಾಪಾಡು ಅಂತ ಹೇಳಿ ಆ ಮಹಾತಾಯಿ ಆ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ತನ್ನ ಮಾಂಗಲಿಗೆ ಧರಿಸ್ಕೊಡ್ತಾ ಇದ್ದಾರೆ. ನೋಡಿ, ಇದು ಹಿಂದಿನ ಕಾಲದ ಪದ್ಧತಿ ಎಷ್ಟು ಸಂಸ್ಕಾರವಂತರಾಗಿ ಸಂಸ್ಕೃತಿಯಾಗಿ ಉಳ್ಕೊಂಡಿದೆ ಅಂದರೆ, ಇವತ್ತಿಗೂ ಕೂಡ ಒಂದು ಶುಭ ಕಾರ್ಯಕ್ಕೆ ಹೋದರೆ, ಒಂದು ದೇವತಾ ಕಾರ್ಯಕ್ಕೆ ಹೋದರೆ ಹೆಣ್ಣು ಮಕ್ಕಳಿಗೆ ಎಲ್ಲದಕ್ಕಿಂತ ಮುಂಚಿತವಾಗಿ ಕೊಡ್ತಕ್ಕಂಥದ್ದು ಆ ಹರಿಶಿನ ಕುಂಕುಮ. ಈಗೇನಾರು ಅರಿಶಿನ ಕುಂಕುಮ ಏನಾರ ಕೆನ್ನೆಗೆ ಕೊಟ್ಟು ಸಾಕು, ಹಿಂಕ ಒರ್ಸ್ಬಿಡ್ತಾರೆ. ಈಗ ತಾನೇ ಪ್ಯಾರೆಂಟ್ ಲವ್ಲಿ ಹಾಕ್ಕೊಂಡಿದ್ದೆ, ಇವು ಯಾವ ಹೊಳ ಇದು ಬೇರೆ ಇಟ್ಬಿಟ್ರಲ್ಲಪ್ಪ. ಈಗೆಲ್ಲ ಆಧುನಿಕ ಪ್ರಪಂಚ ಆಗೋಯ್ತು. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಹಿರಿಯರು ನಮಗೆ ಇದನ್ನೆಲ್ಲ ಯಾಕೆ ಮಾಡಿಟ್ಟೋಗಿದ್ದಾರೆ, ಯಾತಕ್ಕಾಗಿ ನಾವು ನಡ್ಕೋಬೇಕು ಆ ರೀತಿ, ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕಾಗಿದೆ. ಯಾವ ಮಹಾತಾಯಿ ಆ ಚಂದ್ರಹಾಸೆ ಯಾವ ಜಗಜ್ಜನನ್ನೇ ಪ್ರಾರ್ಥನೆ ಮಾಡಿಕೊಳ್ತಾ ಅಲ್ಲಿರ್ತಕ್ಕಂಥ ಸಖಿಯರಿಗೆಲ್ಲ ತೀರ್ಥ ಪ್ರಸಾದವನ್ನು ಕೊಡ್ತಾ, ಹಣ್ಣು ಹಂಪಲನ್ನಂತ ಅರಿಶಿನ ಕುಂಕುಮನ ಕೊಡ್ತಾ ಆ ದೇವಿ ಪೂಜೆಯನ್ನು ಮಾಡ್ತಾ ಇದ್ದಾಳಂತೆ. ಆ ಸಮಯಕ್ಕೆ ಸರಿಯಾಗಿ ಯಾವ ಮಹಾನುಭಾವ ಸತ್ಯವ್ರತ ಗದ್ಗದ ಕಂಠದಿಂದ ಕಣ್ಣಲ್ಲಿ ಕಣ್ಣೀರನ್ನು ತುಂಬಿಕೊಂಡು, ಈ ಕಷ್ಟವನ್ನು ನಾನು ಯಾರಲ್ಲಿ ಹೇಳಿಕೊಳ್ಳಿ, ಯಾರಲ್ಲಿ ತೋಡಿಕೊಳ್ಳಲಿ, ಯಾರು ನನ್ನ ಕಷ್ಟವನ್ನು ಪರಿಹರಿಸುವರು
ಅಲ್ಲೇ ಅಲ್ಲೇ
ಎಂಬುದಾಗಿ ದುಃಖದಿಂದ ಬರ್ತಾ ಇದ್ದಾನೆ, ದುಃಖದಿಂದ ಬರ್ತಾ ಇದ್ದಾನೆ. ಆ ಸತಿ ಮಾಡ್ತಕ್ಕಂಥ ಸತ್ಕಾರ್ಯವನ್ನ, ಆ ದೇವರ ಕಾರ್ಯವನ್ನು ನೋಡಿಬಿಟ್ಟ ಆ ಬಾಗಿಲಲ್ಲಿ ಹಾಗೆ ಸ್ತಂಭೀಭೂತನಾಗಿ ನಿಂತುಕೊಂಡ. ಮಹಾರಾಣಿ ಯವಾ, ಆಹಾ, ಜಗಜ್ಜನನಿ ಕಣೆ ತಾಯಿ ನೀನು,
ಈಗ ತಾನೇ ಕುಂಕುಮ ಕೊಟ್ಟು
ಅದಲ್ಲ, ಏನಿಲ್ಲ ಮಾತಾಡ್ತಾವ್ರಿ ಅವ್ರು
ಬನ್ನಿ
ಈ ಸನ್ನಿವೇಶ ನೋಡ್ಕೊಳ್ಳಿ, ಸನ್ನಿವೇಶ ಎಂಥದ್ದು ಅನ್ನೋದು.
ಪಾಡ್ಕವ್ರು.
ಬನ್ನಿ ತಾಯಿ. ಆ ಹರಿಶಿನ ಕುಂಕುಮ ತಗೊಂಡಿದ್ದೀರಿ ಈಗ ತಾನೇ, ಈಗ ತಾನೇ ಶುರು ಮಾಡಿಬಿಟ್ರಲ್ಲ. ಹ್ಞೂ ದೇವ್ರ ಕಾರ್ಯ ಅಂದ್ರೇನು, ಆ ಭಗವಂತನ ಪೂಜೆ ಅಂದ್ರೇನು, ಅವೆಲ್ಲ ಶಾಂತಚಿತ್ತವಾಗಿ ಕೇಳಬೇಕು. ಆ ಕೇಳಿದಾಗಲೇ, ಅದನ್ನು ಅನುಭವಿಸ್ದಾಗಲೇ ನಾವು ಹೇಳಿದ್ದಕ್ಕೆ ಕೇಳಿದಕ್ಕೆಲ್ಲ ಸಾರ್ಥಕ. ಇಲ್ಲ ಸುಮ್ಮನೆ ಆಡಂಬರದ ಪೂಜೆ ಮಾಡ್ತೀವಿ ಅಂದರೆ ಏನು ಪ್ರಯೋಜನವಿಲ್ಲ. ಈ ಭೀಮನ ಮಾಸೆ ಬಂದ್ಬಿಟ್ರೆ ಕೆಲವರು ಪೂಜೆ ಮಾಡ್ತೀವಿ ಅಂತ ಹೊರಟು ಬಿಡ್ತಾರೆ
ಏನಕ್ಕೆ
ಯಜಮಾನರಿಗೆ, ಪಾತ್ ಪೂಜೆ ಪಾತ್ ಪೂಜೆ ಮಾಡ್ತೀವಿ ಅಂತ.
ಪಾದ ಪೂಜೆ ಮಾಡಲ್ಲ ಅಂತ ಅದ್ರ ಜೊತೆ
ನಮ್ಮ ದಕ್ಷಿಣೆ ಮಾಡ್ತಾರೆ ಐನೂರು ಸಾವಿರ ಲೆಕ್ಕ ಇಲ್ಲದೆ.
ದಕ್ಷಿಣ ದಕ್ಷಿಣೆ ಮಾಡ್ತಾರೆ ಅಂತ.
ತೊಳೆದ್ರು ತೊಳೆಯನ ಕೊಳಪಾದನ ಅವತ್ತೊಂದಿನ. ನಮ್ಮೂರಲ್ಲೊಬ್ಳು ನಿಂಗಕ್ಕ ಅಂತ ಇದ್ಲು, ತಲೆ ಕೆದರ್ಕೊಬಿಟ್ಟವಳೆ, ಮ್ಯಾಗಿಂದ ಬಟ್ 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 ನೋಡ್ಬೋತಿದ್ಲು. ನಾನು ಅಂಗಡಿ ತಗ ಕೂತಿದ್ದೆ. ದಾಸ್ರೇ ಏನವ ಇನ್ನ ಮನೆಯವ್ರು ನೋಡ್ದ? ಯಾಕವ್ವ? ಭೀಮ್ನ ಮಾಸೆ ನಿನ್ನ ಎಗಸಾಯ, ನೀನು ಹೋದಾರ ಹಿಂದಿರ್ ಬರ್ದೆ ಹೋಗ, ನಿನ್ನ ಕಾಲಕ್ಕೆ ಕನ್ನಾಗರಾವ್ ಕಡಿಯ, ಎಲ್ಲೂ ಹೋಗ್ಬೇಡ ಕಣೋ, ನಾಳಿಕೆ ಭೀಮ್ನ ಮಾಸೆ ಕಾಲು ತೊಳಿಬೇಕು ಅಂತ ಹೇಳಿದೀನಿ, ಎಲ್ಲೋ ಹೊರಗೋದ್ನೋ ಕಾಣಲ್ಲ ಅಂದ್ಲು. ತಾಯಿ ಪೂಜೆ ಇಲ್ಲೇ ಮಾಡ್ದಲ್ಲ, ಇನ್ಯಾಕೆ ಅವ್ನು ಹುಡುಕ್ತೀಯ ಅಂದೆ ನಾನು. ಆ? ಇಂತಹ ಪೂಜೆ ಮಾಡಿ ಪ್ರಯೋಜನವಿಲ್ಲ.
ಇನ್ನೆಲ್ಲಿ ಕಂಡ್ರೆ ಇನ್ನೆಲ್ಲಿ ಬಿಟ್ರೆ
ಒಂದು ಪೂಜೆನೇ ಆಯ್ತು.
ಬಂಗಾರದಂತ ಪೂಜೆ ಮಾಡಿದ್ದೀಯ.
ಅಲ್ಲ ಕರಿನ ಅವರ ಹೊಲ್ನ.
ಹಾಗೆಯೇ ಇಲ್ಲಿ ಯಾವ ಮಹಾನುಭಾವಳ ಆಗ್ತಕ್ಕಂಥ ತಾಯಿ ಆರತಿಯನ್ನು ಬೆಳಗಿ ತಟ್ಟೆನ ಕೆಳಗಿಟ್ಟು ಕತ್ತೆತ್ತಿ ನೋಡ್ತಾಳಂತೆ. ಆ ದೇವರ ಮಂದಿರದ ಬಾಗಿಲಲ್ಲಿ ನಿಂತಿದ್ದಾನೆ ಬಂದು ಸತ್ಯವ್ರತ ಕಣ್ಣಲ್ಲಿ ಕಣ್ಣೀರನ್ನು ತುಂಬಿಕೊಂಡು ನಿಂತಿರುವ ಪತಿಯನ್ನು ಕಂಡು ಓಡೋಡಿ ಬಂದು ಎರಡು ಕೈಗಳನ್ನು ಹಿಡಿದು ಕರ್ಕ ಬರ್ತಾ ಇದ್ದಾಳೆ. ಬನ್ನಿ ಸ್ವಾಮಿ, ಏಕೆ ನಾನಿರುವ ವೇಳೆಗೆ ನಿಮಗೆ ಬರಲು ಅನುಮಾನವೇ, ಸಂಕೋಚವೇ? ಬನ್ನಿ. ಕರೆ ತಂದಳಂತೆ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಆ ಪತಿಯ ಮುಖವನ್ನೇ ದುರ್ಗುಟ್ಟು ನೋಡ್ತಾಳೆ. ಏಕೆ ಸ್ವಾಮಿ, ದಿನನಿತ್ಯವೂ ನಿಮ್ಮ ಮುಖವು ಕಮಲದ ಹಾಗೆ, ಕೊಳದಲ್ಲಿರುವ ಕಮಲ ಯಾವ ರೀತಿ ನಗುತ್ತದೋ ಆ ರೀತಿ ನಿಮ್ಮ ಮುಖದಲ್ಲಿ ಕಳೆ ಇತ್ತು. ಈ ದಿವಸ ಕಂದಿ ಕುಂದಿ ಇಷ್ಟೊಂದು ಬಾಡಿ ಹೋಗಿದೆಯಲ್ಲ, ಕಾರಣವೇನು ಸ್ವಾಮಿ? ಏನಾಗಿದೆ ನಿಮಗೆ? ದಯಮಾಡಿ ಹೇಳಿ. ತಾಯಿ, ನಾವು ಹೇಳ್ತೀವಿ, ಏನೇ ಕೊಡ್ಬೇಕಾದ್ರೆ ತಂದಿಡಿ, ಏನೇನು ಮಾಡಿದಿರಿ ಎಲ್ಲ ತಂದಿಡಿ, ಸುಮ್ಮನೆ ಮಧ್ಯದಲ್ಲಿ ಎಲ್ಲೆಲ್ಲ ಕಲಕಬೇಡಿ.
ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ರು.
ಶಿವ ಪೂಜೆ ಕಳ್ಳಿ ಬಿಟ್ಟಂಗೆ
ಸ್ವಲ್ಪ ನಾವು ಹಂಗೆ.
ನೀವು ಹಂಗೆ ಒಂದ್ಸರಿ ಪ್ರಸಾದ, ಒಂದ್ಸರಿ ಹೆಸರುಬೇಳೆ, ಒಂದ್ಸರಿ ಕಡಲೆ ಉಸ್ಲಿ ಹಿಂಗೇನ ಕೊಡ್ತಾ ಇದ್ರೆ ಆ ಕೊಡೋಕ್ಕೂ ಒಂದೊಂದು ಟೈಮ್ ಇದೆ.
ಎಷ್ಟು ಕೊಡದೆ ಅಲ್ಲ ಆ ಕಡೆ ಈ ಕಡೆ.
ಈಗ ಚಂದ್ರಹಾಸೆಗೆ ಮಗು ಆಗುತ್ತೆ, ಆವಾಗ ಕಡಲೆ ಸಕ್ಕರೆ ಎಳ್ಳು ಎಲ್ಲ ಬೆರೆಸಿಟ್ಕೋಬೇಕು, ಅವು ಕೊಡಬೇಕು.
ಎಷ್ಟೊತ್ತಿಗೆ?
ಸತ್ ಹೇಳ್ತೀವ ಸನ್ನಿವೇಶ ಬಂದಾಗ ನೀವು ರೆಡಿ ಇರಬೇಕಷ್ಟೇ.
ಬೆರ್ಸಿ ಇಟ್ಕೊಂಡಿದ್ರೆ ಆಮೇಲೆ ನೈವೇದ್ಯ ಮಾಡ್ಬಿಟ್ಟು ಕೊಡೋದು.
ಸತ್ಯವ್ರತ ಭಿಕ್ಷೆ ಬೇಡಕ್ಕೆ ಬರ್ತಾನೆ, ಆಗ ನೀವು ಪ್ರಸಾದ ಏನಾದ್ರು ಕೊಡ್ಬೋದು, ಇಲ್ಲ ಕಡಲೆ ಉಸ್ಲಿನೋ, ಇಲ್ಲ ನೀವು ಬೂಂದಿ ಕೊಡ್ತೀರೋ, ನಿಮ್ಗೆ ಅನುಕೂಲಕ್ಕೆ ಏನಾಗುತ್ತೆ ಅದು.
ಹೆಸರು ಬೇಳೆನೋ ಏನೋ.
ಇದು ಎಳ್ಳು ಕೊಟ್ಬಿಡ್ತೀವಿ ಬಿಡಿ, ಕಡಲೆ ಎಳ್ಳು ಕೊಟ್ಬಿಡ್ತೀವಿ, ಸಕ್ಕರೆ.
ಕಡಲೆ ಸಕ್ಕರೆ ಮಗು ಕೊಡಿ, ಬೇರೆ ಪ್ರಸಾದ ಹೇಳಿ ನಾನು.
ಎಳ್ಳು ಬೆಳಗಿನ ಜಾವಕ್ಕೆ ಸಾಕು.
ಈ ಈಗ ತಂದಿದ್ರು ನೋಡಿ ಬಕೀಟಲ್ಲಿ, ಓ ಆದರೂ ಕೊಡಿ ಆ ಸತ್ಯವ್ರತ ಭಿಕ್ಷೆ ಬೇಡದಾಗ.
ಎಳ್ಳು ಈಗ ಕೊಡಬೇಡಿ, ಮಗ ಹುಟ್ಟಾಗ ಎಳ್ಳು ಕೊಡಬಾರ್ದು. ಕಡಲೆ ಸಕ್ಕರೆ.
ಹಾಗೆ ಒಂದೊಂದು ಸನ್ನಿವೇಶಕ್ಕೊಂದೊಂದು ಅಂದಾಗ ಸ್ವಾಮಿ, ನಿಮ್ಮ ಮುಖ ನೋಡ್ತಾ ಇದ್ರೆ ನನಗೆ ಭಯವಾಗ್ತಾ ಇದೆ, ಏನಾಯಿತು ನಿಮಗೆ ಬಂದಿರ್ತಕ್ಕಂಥ ಕಷ್ಟವಾದರೂ ಏನು? ನೋಡಿ, ಅದಕ್ಕೆ ಹೆಣ್ಣು ಯಾವತ್ತೂ ಅರಿತು ಬಾಳ್ಬೇಕಂತೆ. ಸಂಸಾರದಲ್ಲಿ ಅರಿತರೇ ಆ ನಾರಿ, ಇಲ್ಲವಾದರೆ ಮನೆಗೆ ಹೆಮ್ಮಾರಿ. ಗಂಡನ ಮನಸ್ಸನ್ನು, ತನ್ನ ಮನೆತನದ ವಿಚಾರವನ್ನು, ತನ್ನ ಮನೆತನದ ಒಂದು ಅರಿವನ್ನು ಅರಿತುಕೋಬೇಕು. ನನ್ನ ಅತ್ತೆ ಹಾಗೆ, ನನ್ನ ಆಜ್ಞೆ ಹಾಗೆ, ನಮ್ಮ ಯಜಮಾನ್ರು ಹೆಂಗೆ, ಎಲ್ಲವನ್ನು ಅರಿತು ಬಾಳ್ತಕ್ಕಂಥ ಶಕ್ತಿಯನ್ನು ನಾವು ಪಡ್ಕೋಬೇಕು. ಆಗಲೇ ಆ ಸಂಸಾರ ಬಹಳ ಚಂದ. ಈಗ ಮನೇಲಿ ಏನೂ ಬೆಳೆನೇ ಇರಲ್ಲ, ಒಂದು ಬೆಲ್ಲನೇ ಇರಲ್ಲ, ಅಡುಗೆ ಸಾಮಾನೇ ಇರಲ್ಲ. ಇದ್ಕಿದ್ದಂತೆ ಈ ಗಂಡಸರಿಗೆ ಏನು ಗೊತ್ತು, ಹೊರಗಡೆಯಿಂದ ಬಂತ ಬ ನಾಲ್ಕು ಜನ ಸ್ನೇಹಿತರು ಬಂದೇ ಬಿಡ್ತಾರೆ, ಏ ಅಡುಗೆ ಮಾಡಿ ಅಂತಾರೆ. ಆ ಒಳಗೆ ಇರೋದು ನೋಡಲ್ಲ, ಇಲ್ಲದ್ ನೋಡಲ್ಲ. ತಂದಲ್ಲಿ ಗುಡ್ಡಿ ಹಾಕಿದೆಯಾ ಮಾಡೋಕ್ಕೆ ಅಂದ್ರೆ ಆಯ್ತದ, ಮಾನ ಉಳಿತದೇನಮ್ಮ?
ಮಾನವಂಡಕ್ಕಿ.
ಕರಿಬೇಕು, ನಿಮ್ಮ ಮನೆ ಕಾಯ್ನಾಗ ಬಾರು ಇಲ್ಲಿ ಇದ್ದಿ, ಬೇಳೆ ಏನೂ ಇಲ್ಲ, ಹೋಗಿ ಹಿಂದ್ಲು ಬಾಗ್ಲೆಲ್ಲ ಸೊರಗ ಅವ್ರ ಕುಂತಿರ್ತಾರೆ, ನಾನು ಮಾತಾಡ್ತಾ ಇರ್ತೀನಿ, ಹೊಸಿ ಗೌರವ ಉಳ್ಕೊಳ್ಳಿ, ನನ್ನ ಮರ್ಯಾದೆಯನ್ನು ಕಳ್ಕೊಂಡು ನಿನ್ನ ಮರ್ಯಾದೆಯನ್ನು ಕಳ್ಕೋಬೇಡ, ಹೋಗೋ. ಆ ಹಿಂದ್ಲು ಬಾಗ್ಲೆಲ್ಲ ಹೋಗಿ ಅವ್ನು ತಂದು ಕೊಟ್ಟಾಗ ಆ ಮನೆ ಗೌರವ ಉಳ್ಕೊತ್ತು. ಇಲ್ಲವಾದರೆ ಆ ಮನೆ ಗೌರವ ಉಳಿಯಲ್ಲ. ಆ ರೀತಿ ಅರ್ಥಕೊಂಡು ಬಾಳಬೇಕು. ಕೋಣನಿಗೆ ದೊಣ್ಣೆ ಸೊನ್ನೆ ಆದರೆ ಹೆಣ್ಣಿಗೆ ಕಣ್ಣೆ ಸೊನ್ನೆ. ಆ ಯಜಮಾನರ ಮುಖ ನೋಡಿದಾಗಲೇ ಅರ್ಥ ಮಾಡ್ಕೋಬೇಕು, ಅಯ್ಯೋ ಇವತ್ತೆಲ್ಲ ದುಡ್ಡಿಲ್ಲ ಕಣೋ, ಅದಕ್ಕೆ ಸಪ್ಪಗವನೆ, ಪ್ಯಾಟ್ಗೆ ಹೋಗಿದ್ರೆ ಏನೋ ಅಲ್ಲೂ ಎಲ್ಲೂ ತಿಂದಂಗೆ ಕಾಣಿಲ್ಲ. ಆ ಮನವನ್ನು ಅರ್ಥ ಮಾಡ್ಕೋಬೇಕು, ಆ ಮನಸ್ಸನ್ನು ಅರ್ಥಕೋಬೇಕು. ಅರ್ಥಕೊಂಡಾಗ ಆ ಸಂಸಾರ ಬಹಳ ಸೊಗಸು, ಬಹಳ ಆನಂದ. ಇಲ್ಲಿ ಯಾವ ಮಹಾರಾಣಿ ಚಂದ್ರಹಾಸೆ ಮುಖ ನೋಡಿದ ತಕ್ಷಣ ಅರ್ಥ ಮಾಡಿಕೊಂಡ್ರು, ನನ್ನ ಪತಿ ಏನೋ ಸಂಕಟದಲ್ಲಿದ್ದಾರೆ, ದಯಮಾಡಿ ಹೇಳಿ ಸ್ವಾಮಿ, ನನಗೆ ಭಯವಾಗ್ತಾ ಇದೆ, ನೀವು ಯಾಕೆ ಹೀಗಿದ್ದೀರಾ ಅಂತ ನನಗೆ ಒಂದು ಗೊತ್ತಾಗ್ತಾ ಇಲ್ಲ ಅಂದಾಗ ಯಾವ ಸತ್ಯವ್ರತ ಗದ್ಗದ ಕಂಠದಿಂದ ಕಣ್ಣಲ್ಲಿ ಕಣ್ಣೀರನ್ನು ತುಂಬಿಕೊಂಡು ದುಃಖದಿಂದ ಹೇಳ್ತೀನಿ, ದೇವಿ, ಈ ದಿನ ನಾನು ಅರಮನೆಯಲ್ಲಿರುವಾಗ ಆ ಸಿಂಹಾಸನಾಧೀಶನ ಕುಳಿತಿದ್ದೆ. ಪಶುಪತಾ ಶಾಸ್ತ್ರಿ ಅಂತಕ್ಕಂಥ ಬ್ರಾಹ್ಮಣೋತ್ತಮ ಕೈಯಲ್ಲಿ ಗ್ರಹಸಂಪಟ ಅಂತಕ್ಕಂಥ ಪಂಚಾಂಗ ಹಿಡ್ಕೊಂಡು ಬಂದ. ಪಾಪಿಯಾದ ನಾನು ಎಲ್ಲ ಗ್ರಹಗಳ ವಿಚಾರವನ್ನು ಕೇಳಿದೆ, ಆನಂದಪಟ್ಟೆ, ಸಂತೋಷಪಟ್ಟೆ, ಪೂಜಿಸಿದೆ, ಆರಾಧಿಸಿದೆ. ಶನಿದೇವರ ವಿಚಾರ ಬಂದಾಗ ಅವನು ದೇವರಲ್ಲ, ಹಾಗೆ ಹೀಗೆ ಎಂದು ಬಾಯಿಗೆ ಬಂದ ಹಾಗೆ ರೇಗಿ ಕೂಗಾಡಿ ಬಾಯಿಗೆ ಬಂದ ಹಾಗೆ ಮಾತನಾಡ್ಬಿಟ್ಟಿದ್ದೀವಿ. ಅಂತರಿಕ್ಷದಲ್ಲಿ ಹೋಗುತ್ತಿದ್ದ ಭಗವಂತ ನೇರವಾಗಿ ನೆರವರಿ ಮುಂಭಾಗದಲ್ಲಿ ರಥವಿಳಿಸಿದ. ಒಂದು ಕೋಟಿ ಸಿಡಿಲು ಹೊಡೆದಷ್ಟು ಶಬ್ದವಾಗುತ್ತೋ ಅಷ್ಟು ಶಬ್ದದಿಂದ ಭೂಮಿಗಿಳಿಯಿತು ರಥ. ರಥದಿಂದ ಇಳಿದು ಬಂದಂಥ ಪರಮಾತ್ಮ ಎಡಗಾಲಿನಿಂದ ದಡ್ಡ ಜಾಡಿಸಿ ಹೊದ್ದ ದೇವಿ ಕೆಳಗಡೆ ಬಿದ್ದು ಹೊರಳಾಡುತ್ತ ಎಷ್ಟೋ ಹೊತ್ತಿನ ಮೇಲೆ ಚೇತರಿಸಿಕೊಂಡು ರೌದ್ರಾಕಾರವಾದ ಪರಮಾತ್ಮನ ಆ ರೂಪವನ್ನು ಕಂಡು ಒಡೆಯನ ಅಡಿ ಪಿಡಿದು ಬೇಡಿದೇನೆ, ಕರುಣೆ ತೋರದೆ ಹೋದ ನನ್ನಪ್ಪ ದೇವಿ, ಕರುಣೆ ತೋರದೆ ಹೋದದ್ದಪ್ಪ. ಹಾಗೆ ಮಾಡುವೆ, ಹೀಗೆ ಮಾಡುವೆ, ಕಾಡಿಗಟ್ಟುವೆ, ಬೇಗೆಗಿಡುವೆ ಎಂದು ಹಠ ತೊಟ್ಟ. ಎಷ್ಟು ಹಂಗಲಾಚಿ ಬೇಡಿದರೂ ನನ್ನ ಮಾತಿಗೆ ಮನ್ನಣೆ ಕೊಡಲಿಲ್ಲ. ಮುಂದಿನ ಯಾವ ಕಾಟ ಕೊಡುವನೋ, ಯಾವ ಕಾಡಿಗಟ್ಟುವನೋ, ಅದೇನು ಸಂಕಟಕ್ಕೆ ನಮ್ಮನ್ನು ಗೀಡ ಮಾಡುವನು. ಅದಕ್ಕಾಗಿ ಕಣ್ಣೀರಿಡ್ತಾ ಇದ್ದೀನಿ ದೇವಿ, ಅದಕ್ಕಾಗಿ ಸಂಕಟ ಪಡ್ತಾ ಇದ್ದೀನಿ. ನೋಡಿ, ತಕ್ಷಣದಲ್ಲಿಯೇ ಆ ತಾಯಿ ಅರ್ಥ ಮಾಡ್ಕೊಂಬಿಟ್ಲು, ನನ್ನ ಪತಿ ಧೈರ್ಯಗೆಟ್ಟಿದ್ದಾರೆ, ಈಗ ನಾನು ಕೂಡ ಧೈರ್ಯಗೆಟ್ಬಿಟ್ರೆ ನಮ್ಮ ಸಂಸಾರ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ. ಈಗ ನಾನು ಧೈರ್ಯಗೆಡಬಾರ್ದು, ನನ್ನ ಪತಿಗೆ ನಾನು ಧೈರ್ಯವನ್ನು ಹೇಳಬೇಕು. ಆಗೋದು ಹೋಗೋದು ಬರೋರೆಲ್ಲ ಮುಂದೆ ಯಾರು ತಪ್ಸೋಕ್ಕಾಗಲ್ಲ, ಎಲ್ಲವೂ ಆ ಭಗವಂತನ ಇಚ್ಛೆ ಇದ್ದಂತ ಆಗುತ್ತೆ. ಆದರೆ ಈ ತಕ್ಷಣದಲ್ಲಿ ನಾನು ಪತಿಗೆ ಧೈರ್ಯ ಹೇಳದೇ ಇದ್ದರೆ ನಾವು ತುಂಬ ಸಂಕಟ ಪಡಬೇಕಾಗುತ್ತೆ ಅಂತ ಹೇಳಿ ಆ ಮಹಾತಾಯಿ ಆ ಚಂದ್ರಹಾಸೆ ಮನಸ್ಸಿಗೆ ಧೈರ್ಯವನ್ನು ತಂದುಕೊಂಡು, ಸ್ವಾಮಿ ನೀವು ಇಷ್ಟಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ, ದೇವಿ ಏನು ಹೇಳ್ತಾ ಇದ್ದೀಯಾ? ಹೌದು ಸ್ವಾಮಿ, ಆ ಶನಿ ಕೊಡುವ ಕಾಟಕ್ಕೆ ನೀವು ಹೆದರ್ತಾ ಇದ್ದೀರಾ. ಚಿಂತೆಗೊಳ್ಳದಿರೋ ನನ್ನ ಪ್ರಾಣಕಾಂತ, ಚಿಂತೆಗೊಳ್ಳದಿರೋ ನನ್ನ ಪ್ರಾಣಕಾಂತ, ಶಾಂತಿಯನ್ನು ತಾಳೋ ಮನದಿ ಭೂಮಿಕಾಂತ, ಶಾಂತಿಯನ್ನು ತಾಳೋ ಮನದಿ, ಶಾಂತಿಯನ್ನು ತಾಳೋ ಮನದಿ ಭೂಮಿಕಾಂತ, ಕಾಕಗಣಿಗೆ ಬೆದರಲೇಕೆ ಕೇಳು ಕಾಂತ. ಸ್ವಾಮಿ, ಈ ಕಾಕಗಣಿಗೆ ಬೆದರಲೇಕೆ ಕೇಳು ಕಾಂತ, ಅರಿಯು ನಮ್ಮ ಪೊರೆಯುವನು ನಿಜ ಕಾಂತ, ಅರಿಯು ನಮ್ಮ ಪೊರೆಯುವನು ನಿಜ ಕಾಂತ, ಚಿಂತೆಗೊಳ್ಳದಿರು ನನ್ನ ಪ್ರಾಣಕಾಂತ, ಶಾಂತಿಯನ್ನು ತಾಳೋ ಮನದಿ ಭೂಮಿಕಾಂತ, ಶಾಂತಿಯನ್ನು ತಾಳೋ ಮನದಿ, ಚಿಂತೆಗೊಳ್ಳದಿರು ನನ್ನ ಪ್ರಾಣಕಾಂತ, ಶಾಂತಿಯನ್ನು ತಾಳೋ ಮನದಿ ಭೂಮಿಕಾಂತ, ಶಾಂತಿಯನ್ನು ತಾಳೋ ಮನದಿ.
ಪತಿಯ ಗಲ್ಲದ ಮೇಲೆ ಕೈಯಿಟ್ಟು ಹೇಳ್ತೀರಂತೆ, ಬಿಡಿ ಸ್ವಾಮಿ ಚಿಂತೆಯನ್ನ. ಇಷ್ಟೊಂದು ದುಃಖ ಪಡುತ್ತಾ ಇದ್ದೀರಾ, ಇಷ್ಟೊಂದು ಕಂಗಾಲ ಆಗಿದ್ದೀರಾ, ಇಷ್ಟೊಂದು ಧೈರ್ಯ ಇಟ್ಟಿದ್ದೀರಲ್ಲ ನೀವು. ಪುರುಷನ ಕಣ್ಣಿಂದ ಕಣ್ಣೀರು ಜಾರಿದ್ದೆ ಆದರೆ ಧೈರ್ಯ ಲಕ್ಷ್ಮಿ ಆರೋಗ್ಬಿಡ್ತಾಳಂತೆ. ಯಾರಿಗೆ? ಪುರುಷನಾದವನ ಕಣ್ಣಿಂದ ಕಣ್ಣೀರು ಬಿಟ್ಟರೆ ಆ ಧೈರ್ಯ ಲಕ್ಷ್ಮಿ ಆರೋಗ್ಬಿಡ್ತಾಳೆ ಅಂತ ಶಾಸ್ತ್ರಕಾರ ಹೇಳಿದ್ದಾರೆ. ನೀವು ಅಳಬಾರ್ದು ಸ್ವಾಮಿ, ಅದೇನೇ ಬರಲಿ. ಈ ಶನಿಯ ಸ್ವಭಾವ ಎಂತದ್ದು ಗೊತ್ತಾ? ಯಾರಾದರೂ ಪತಿವ್ರತರನ್ನ, ದೈವಭಕ್ತರನ್ನ, ಧರ್ಮಾತ್ಮರನ್ನ, ಸತ್ಯವಂತರನ್ನ ಕಂಡರೆ ಅವರನ್ನೇ ಕೊಚ್ಚಿ ಅವರನ್ನೇ ಕೊರೆದು ಅವರಿಗೆ ಹಿಂಸೆಯನ್ನು ಕೊಡ್ತಕ್ಕಂಥದ್ದು ಇವನ ನೀಚ ಸ್ವಭಾವ. ಇಂಥವನಿಗೆ ನಾವೆದರಬೇಕೆ? ಬಿಡಿ ಚಿಂತೆಯ, ನಡೆಯಿರಿ. ನಮ್ಮ ಮನೆ ದೇವರಾದ ಶ್ರೀಹರಿಯನ್ನ, ಆ ಗೋವಿಂದನನ್ನ, ಆ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ, ಆ ಭಗವಂತನನ್ನು ನಾವು ಪ್ರತ್ಯಕ್ಷ ಮಾಡಿಕೊಳ್ಳೋಣ. ಆ ಪರಮಾತ್ಮ ಶನಿ ಕೊಡ್ತಕ್ಕಂಥ ಕಾಟವನ್ನೆಲ್ಲ ಹೋಗಲಾಡಿಸ್ತಾನೆ ಅಂತ ಹೇಳಿ ಪತಿಗೆ ಧೈರ್ಯವನ್ನು ಹೇಳಿ ಯಾವ ಚಂದ್ರಹಾಸೆ ರಾಜ ಸತ್ಯವ್ರತ ಇಬ್ಬರು ಕೂಡ ಅಭ್ಯಾಂಜನ ಸ್ನಾನ ಮಾಡಿದರೋ ಸತಿ ದಂಪತಿಗಳೀರ್ವರು. ನಾ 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 ಒಂದೊತ್ತು ಭವಾಸದಿಂದ ಏ ಬಂದರು ದೇವರ ಮಂದಿರಕ್ಕೆ. ಏ ಏ ಏ.